मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಭಾರತದ ಗಣರಾಜ್ಯೋತ್ಸವದ 76ನೇ ವರ್ಷ. ಇವತ್ತು ನಾವೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ದು ಗಣರಾಜ್ಯ, ಪ್ರಜಾಪ್ರಭುತ್ವ, ಸಂವಿಧಾನ ಏನೇನೋ ಏನೇನೋ ಮಾತಾಡ್ದು. ಇವತ್ತು ಅತ್ಯಂತ ಕರಾಳ ಕರಾಳ ದಿನ. ನನ್ನ ಹೃದಯ ಕೂಗ್ತಾ ಇದೆ, ನನ್ನ ರಕ್ತ ಕುದೀತಾ ಇದೆ, ನನ್ನ ಕಣ್ಣಲ್ಲಿ ನೀರು ಧುಮುಕಕ್ಕೆ ಪ್ರತಿ ಕ್ಷಣ ನಾನು ಇಲ್ಲಿ ನೊಂದ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ನಮ್ಮ ದೇಶದ ಶಾಂತಿ, ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಸುವ್ಯವಸ್ಥೆ, ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವವನ್ನ ಯಾವ ಆಡಳಿತವನ್ನ ಸೇವೆ ಅಂತ ಹೇಳಿ ಮಾಡಬೇಕಾಗಿತ್ತೋ ಆ ಸೇವೆಯನ್ನ ಕೊಂದು ಹಾಕಿದ ದಿನ, ಆ ಕೊಂದು ಹಾಕಿದ ಮಾಹಿತಿ ಕೊಟ್ಟ ದಿನ. ಇವತ್ತು ನಮ್ಮ ದೇಶದ ಯಾವೊಬ್ಬ ರಾಜಕಾರಣಿ, ಯಾವೊಂದು ಮಾಧ್ಯಮ, ಯಾವೊಬ್ಬ ವ್ಯಕ್ತಿ ಕೂಡ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ. ಏನು ವಿಚಾರ, ಯಾವ ವಿಚಾರ, ಏನು ಇವ್ರು ಏನ್ ಹೇಳ್ತಾ ಇದ್ದಾರೆ? ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನವನ್ನ ನಾವು ಸಿದ್ಧ ಮಾಡಿದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನ ಒಂದು ರಾಜ್ಯದ ಒಂದು ಪತ್ರಿಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಹಾಗೆ ಪ್ರಕಟಿಸಿ ಮಗುಮ್ಮಾಗಿ ಕುಳಿತಿದೆ. ನಿಜವಾಗ್ಲೂ ಇವತ್ತು ಭಾರತದಲ್ಲಿ ಪತ್ರಿಕೋದ್ಯಮ ಸತ್ತೋಗಿದೆ, ಪತ್ರಕರ್ತರುಗಳು ಸತ್ತೋಗಿದ್ದಾರೆ, ರಾಜಕಾರಣಿಗಳು ತಮ್ಮ ಆಸ್ತಿ, ಅಂತಸ್ತು, ಐಶ್ವರ್ಯವನ್ನ ಮಾಡಿಕೊಂಡು ನುಂಗಿ ನೇರು ತೇಲ್ತಾ ಇದ್ದಾರೆ. ಇವರ ತೇಲ್ತಾ ಇರೋ ಇವರ ಒಂದು ಆರು ಐಶ್ವರ್ಯ ಅಂತಸ್ತಿಗೆ ಸವಾಲಾಗ್ತಾ ಈ ಕಾರ್ಯಕ್ರಮನ ಆರಂಭ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ಮಾತಾಡ್ತಾರೆ ನಮ್ಮಷ್ಟೇ ಆಕ್ರೋಶವಾಗಿರ್ತಕ್ಕಂಥ, ನಮ್ಮಷ್ಟೇ ಕಾಳಜಿ ಇರ್ತಕ್ಕಂಥ ಹನುಮೇಗೌಡರು ನಮ್ಮ ಜೊತೆ ಇದ್ದಾರೆ. ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಹಿಂದೂ ರಾಷ್ಟ್ರಕ್ಕೆ ಸಂವಿಧಾನ ರಚನೆ ಸಿದ್ಧವಾಗಿದೆ, ಫೆಬ್ರವರಿ 3ನೇ ತಾರೀಕಿನ ಜಾರಿಗೆ ತರ್ತಾ ಇದ್ದೀವಿ.
ಇಂಥ ಒಂದು ವರದಿ ಬಂದಿದೆ.
ಬಂದಿದೆ, ಮಾಧ್ಯಮದಲ್ಲಿ ಇವತ್ತು ಪ್ರಕಟಣೆ ಆಗಿದೆ. ಆದ್ರೆ ಇಲ್ಲಿಯವರೆಗೆ ಹಾದಿ ಬೀದಿಗಳಲ್ಲಿ ಕೆಲಸಕ್ಕೆ ಬಾರದ ರೀತಿಯಲ್ಲಿ ಮಾತುಗಳು ಆಡ್ತಾ ಇದ್ರು. ನಾವು ಬಂದಿರೋದೇ ಸಂವಿಧಾನ ಬದಲಿಸ್ಲಿಕ್ಕೆ, ಬದಲಾಯಿಸಿಯೇ ತೀರ್ತೀವಿ ಅಂತ ಹೇಳ್ತಾ ಇದ್ರು. ಆಗ ಅವರ ಮಾತುಗಳನ್ನ ಜನಸಾಮಾನ್ಯರು ಕೆಲವರು ನಮ್ಮಂಥವರು ಟೀಕೆ ಮಾಡಿದ್ರು. ಅದನ್ನ ಹೊರತುಪಡಿಸಿದ್ರೆ ರಾಜಕಾರಣಿಗಳು ಅಷ್ಟು ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ. ಅದಾದ ನಂತರ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಅದನ್ನು ಗಂಭೀರವಾಗಿ ಸ್ವಲ್ಪ ತಗೊಂಡಿದ್ದ ಕಾರಣಕ್ಕಾಗಿ ಬಿಜೆಪಿಯನ್ನ ಈ ಸಲ ಜನ ಮಕಾಡೆ ಮಲಗಿಸಿದ್ರು. ಇದರ ಚಿಂತನೆಯಲ್ಲಿ ಎಚ್ಚೆತ್ತುಕೊಟ್ಟಂತಹ ಬಿಜೆಪಿಯ ಪ್ರಮುಖರು ಮತ್ತೆ ಸಂಘ ಪರಿವಾರದವರು ಆ ಮಾತುಗಳನ್ನ ಸ್ವಾಮೀಜಿಗಳ ಬಾಯಿಂದ ಹೇಳಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಏನು ಹೇಳಿಸಿದ್ರು ಅಂತ ಹೇಳಿದ್ರೆ, ಪೇಜಾವರ ಮಠಾಧೀಶರ ಬಾಯಿಂದ ಶಬ್ದ ಬರುತ್ತೆ, ನಮಗೆ ಗೌರವ ಕೊಡುವಂತಹ ಸಂವಿಧಾನ ನಮಗೆ ಬೇಕು. ಅಂದರೆ ಈ ದೇಶದ ಸಂವಿಧಾನ ವಿ the people ಅಂದ್ರೆ ನಾವುಗಳೆಲ್ಲರೂ ಸೇರಿ ನಮಗೆ ನಾವೇ ಅರ್ಪಿಸಿಕೊಂಡಂತಹ ಸಂವಿಧಾನ ಅಂತ ನಾವು ಈಗ ಪಾಲನೆ ಮಾಡ್ತಾ ಇರುವಂತಹ ಸಂವಿಧಾನ. ಅಂದರೆ ಇಲ್ಲಿ ಯಾರೂ ಹೆಚ್ಚಿಲ್ಲ, ಯಾರೂ ಕಡಿಮೆ ಅಲ್ಲ, ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಎಲ್ಲರೂ ಕೂಡ ಸರಿಸಮಾನರು, ಎಲ್ಲರಿಗೂ ಕೂಡ ಸಮಾನ ಕಾನೂನು ಕಾಯ್ದೆಗಳು, ಎಲ್ಲರಿಗೂ ಕೂಡ ಸಮಾನ ಗೌರವ ಮತ್ತು ಅವಕಾಶಗಳು, ಎಲ್ಲರಿಗೂ ಕೂಡ ರಾಜಕೀಯ, ಧಾರ್ಮಿಕ ಮತ್ತು ಆಚರಣೆಗಳಿಗೆ ಸಮಾನ ಪಾಲು ಸಿಗುವಂತಹ, ಸಮಾನ ಗೌರವ ಸಿಗುವಂತಹ ಸಂವಿಧಾನ ನಮ್ಮದು. ಸ್ನೇಹ, ಸಹೋದರತೆ, ಶಾಂತಿ ಮತ್ತು ಸಮಾನತೆಯನ್ನ ಬೋಧಿಸುವ ಅಥವಾ ಹೇಳುವಂತಹ ಸಂದೇಶ ಹೊಂದಿರುವಂತಹ ನಮ್ಮ ಸಂವಿಧಾನವನ್ನ ಅವರು ಈಗ ನಮಗೆ ಗೌರವ ಸಿಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಪರೋಕ್ಷವಾಗಿ ಹೇಳಿಕೆ ಕೊಟ್ಟು ನಮಗೆ ಗೌರವವನ್ನ ಕೊಡುವ ಸಂವಿಧಾನ ಬೇಕು ಅಂತ ಹೇಳಿದರು. ಇದರ ಅರ್ಥ, ಇದನ್ನ ಹೇಳಿದಂತವರು ಪೇಜಾವರ ಶ್ರೀಗಳು. ಪೇಜಾವರ ಶ್ರೀಗಳು ಹೇಳಿದ್ದು ಈ ಹಿಂದೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸುತ್ತಾ ಅವರು ಹೇಳ್ತಾರೆ, ಬ್ರಾಹ್ಮಣ್ಯವು ಉಳಿಬೇಕು, ಹಿಂದುತ್ವವು ಬೆಳಿಬೇಕು ಅಂತ ಹೇಳ್ತಾರೆ. ಅಂದರೆ ಬ್ರಾಹ್ಮಣ್ಯ ಅನ್ನೋದು ಚಾತುರ್ವರ್ಣ, ಹಿಂದುತ್ವ ಅನ್ನುವಂಥದ್ದು ಈಗ ಸಂಘದವರು ಹೇಳುವ ಹೇಳಿಕೆಯಂತೆ ಸಮಾನತೆ. ಅಂದ್ರೆ ಸಮಾನತೆ ಬೋಧಿಸುವ ಹಿಂದೂ ವಿಚಾರಕ್ಕೂ ಚಾತುರ್ವರ್ಣವನ್ನ ಹೇಳುವ ಬ್ರಾಹ್ಮಣ್ಯಕ್ಕೂ ಎಲ್ಲಿಂದ ಎಲ್ಲಿಯ ಸಂಬಂಧ, ಹೇಗೆ ಸಂಬಂಧ, ಇದನ್ನ ವಿಚಾರ ಮಾಡಿ ನೋಡಿದಾಗ ಇತ್ತೀಚೆಗೆ ಕೊಟ್ಟಂತಹ ನಮಗೆ ಗೌರವಿಸುವಂತಹ ಸಂವಿಧಾನ ಬೇಕು ಅನ್ನುವಂಥ ಹೇಳಿಕೆಯನ್ನು ಗಮನಿಸಿದಾಗ ಈಗಿನ ಪೇಜಾವರ ಶ್ರೀಗಳು ಹಿಂದುತ್ವದ ಆಧಾರದ ಮೇಲೆ, ಹಿಂದೂ ಸಿದ್ಧಾಂತದ ಮೇಲೆ, ಹಿಂದೂ ರಾಷ್ಟ್ರ ಸಂವಿಧಾನದ ಮೇಲೆ ಅಧಿಕಾರವನ್ನ ಹಿಡಿದ ನಂತರ ಬ್ರಾಹ್ಮಣ್ಯ ಉಳಿಯುವ ಸಂವಿಧಾನ ಅಂದರೆ ಚಾತುರ್ವರ್ಣ ಸಂವಿಧಾನವನ್ನ ಸ್ಥಾಪನೆ ಮಾಡ್ತಾರೆ. ಈಗ ಅಂಬೇಡ್ಕರ್ ಬರೆದಿರುವಂತಹ ಸಮಸಮಾಜದ ಈ ಸಂವಿಧಾನವನ್ನ ಕಿತ್ತೊಗೆಯೋದಕ್ಕೋಸ್ಕರ ಸಾಧು ಸಂತರುಗಳು ಫೆಬ್ರವರಿ 3ನೇ ತಾರೀಕು ಕುಂಭಮೇಳದಲ್ಲಿ ಈ ಹಿಂದೂ ರಾಷ್ಟ್ರ ಸಿದ್ಧಾಂತದ ಸಂವಿಧಾನವನ್ನ ಬಿಡುಗಡೆ ಮಾಡೋರಿದ್ದಾರೆ. ಈ ಸಂವಿಧಾನದ ಪ್ರಕಾರ ಇನ್ನು ಮುಂದೆ ಭಾರತದಲ್ಲಿ ನಡೆಯುವ ಚುನಾವಣೆಗಳಿಗೆ ಎಲ್ಲರೂ ಅಭ್ಯರ್ಥಿಗಳಾಗೋದಕ್ಕೆ ಅವಕಾಶ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ನೀವ್ ಹೇಳ್ತಾ ಇರೋದು ಒಂದು ಮೂಲಭೂತ ಚರ್ಚೆಗೆ ಬರೋಣ.
ಅಂದರೆ ಮಾನದಂಡಗಳನ್ನ
ಮೂಲಭೂತ ಚರ್ಚೆ,
ಮಾಡಿದರೆ
ಮೂಲಭೂತ ಚರ್ಚೆಗೆ ಬರೋಣ.
ಮಾನದಂಡಗಳನ್ನ ಫಿಕ್ಸ್ ಮಾಡಿದರೆ ಆ ಮಾನದಂಡಗಳು ಈಗ ಇರುವಂತದ್ದು ಅವನ ವಿದ್ಯಾವಂತ, ಅವಿದ್ಯಾವಂತ, ಶ್ರೀಮಂತ, ಬಡವ, ಬಲ್ಲಿದ ಅಂತಸ್ತು ಇದೇನು ನೋಡೋದಿಲ್ಲ. ಯಾರು ಬೇಕಾದ್ರೂ ಒಬ್ಬ ಹೆಬ್ಬೆಟ್ಟಿನ ವ್ಯಕ್ತಿ ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು. ಆದರೆ ಈಗ ಹಿಂದೂ ರಾಷ್ಟ್ರ ಸಿದ್ಧಾಂತದ ಸಂವಿಧಾನ ಆಚರಣೆಗೆ ತಂದರೆ ಆ ಸಂವಿಧಾನದ ಪ್ರಕಾರ ಮುಂದೆ ವೇದಾಧ್ಯಯನ ಮಾಡಿದವರಿಗೆ ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧೆಗೆ ಅವಕಾಶ.
ಒಂದು ಒಂದು ನಾವು ಅದು ವಿಸ್ತರಣೆ ತಗೊಳ್ಳೋಣ ಅದನ್ನ.
ಅಂದರೆ
ಇಲ್ಲಿ ಅಂದ್ರೆ ನಾವ್ ಏನ್ ಆಗ್ಬಾರ್ದಾಗಿತ್ತು ಅಂತ ಹೇಳ್ತಿದ್ವು, ಏನ್ ನಡಿಬಾರ್ದು ಅಂತ ಎಲ್ಲ ಈ ದೇಶದಲ್ಲಿ ನಡೀತಿತ್ತು, ಪ್ರಯತ್ನ ನಡೀತಾ ಇತ್ತು. ಅಂಬೇಡ್ಕರ್, ಗಾಂಧಿ ಎಂತಹ ಎಲ್ಲ ಸ್ಕಾಲರ್ಸ್ಗಳು, ಸಂವಿಧಾನ ರಚನಾ ಸಮಿತಿ ವರ್ಷಾನುಗಟ್ಲೆ ವರ್ಷಾನುಗಟ್ಲೆ ಎಲ್ಲ ದೇಶದ ಸಂವಿಧಾನವನ್ನ ತಂದಿಟ್ಕೊಂಡು ಸಂವಿಧಾನ ರಚನೆ ಮಾಡಿದ್ರು. ಅದನ್ನ ನಾವು ನಮ್ಮನ್ನ ಅರ್ಪಿಸ್ಕೊಂಡ್ವು. ಈಗ ಈ ಸಂವಿಧಾನ ರಚನೆ ಮಾಡಿರೋ ಯಾರು? ಇವ್ರಿಗೆ ರಚನೆ ಮಾಡಕ್ ಹೇಳಿದ್ ಯಾರು? ಯಾವ ಸಂಸತ್ ಇವ್ರಿಗೆ ಹೇಳಿದೆ?
ಯಾಕೆ ಮಾಡ್ತಾ ಇದ್ದಾರೆ ಇವರು?
ನೋಡಿ, ಈ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡಬೇಕು ಅನ್ನೋದಾದ್ರೆ, ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರ ಚಿಹ್ನೆ, ರಾಷ್ಟ್ರಗೀತೆ, ಸಂವಿಧಾನ ಇವನ್ನ ಬದಲಿಸಲಿಕ್ಕೆ ಷಡ್ಯಂತ್ರ, ಸಂಚು ಅಥವಾ ಇನ್ಯಾವುದೇ ರೀತಿಯಿಂದ ಪ್ರಯತ್ನ ಮಾಡಿದರೆ ಅದು ದೇಶದ್ರೋಹದ ಅಪರಾಧ ಆಗತ್ತೆ. ಈ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಚಿಹ್ನೆ, ಸಂವಿಧಾನವನ್ನ ಬದಲಾಯಿಸುವ, ತಿದ್ದುಪಡಿ ಮಾಡುವ ಅಥವಾ ಮತ್ತೇನೇ ವಿಚಾರ ಇದ್ರೂ ಅದು ಸಂಸತ್ತಿನ ಒಳಗಡೆ ಚರ್ಚೆ ಆಗಬೇಕೇ ವಿನಃ ಬೀದಿಯಲ್ಲಿ ಚರ್ಚೆ ಆಗಲಿಕ್ಕೆ ಅವಕಾಶ ಇರೋದಿಲ್ಲ. ಆದರೂ ಇಂತಹ ಒಂದು ದೊಡ್ಡ ಧೈರ್ಯವನ್ನ ತೋರಿದಂತಹ ಒಂದು ವಿಚಾರವನ್ನ ನಾವು ನೇರವಾಗಿ ಹೇಳ್ಬೋದು, ಇದು ಭಯೋತ್ಪಾದನೆಗೆ ಸಮ ಅಂತ. ಇವತ್ತು ಏನೊಂದು ಭಯೋತ್ಪಾದಕರು ಅಂತ ಹೇಳ್ತಾ ಇದ್ದಾರೆ, ಆ ಭಯೋತ್ಪಾದಕರಿಗಿಂತಲೂ ಘೋರವಾದಂತಹ ಒಂದು ಅಪರಾಧವನ್ನ ಈ ಸಂವಿಧಾನ ನಾವು ಬದಲಾಯಿಸ್ತೀವಿ ಅಂತ ಹೇಳುವಂತ ಮೂಲಕ ಇವತ್ತು ಬಹಿರಂಗ ಭಯೋತ್ಪಾದನೆಯನ್ನ ಉಂಟು ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ.
ಇಲ್ಲಿ ನೋಡಿ, ಅವ್ರೇನು ಪ್ರಪೋಸಲ್ ಏನ್ ಮಾಡ್ತಾ ಇದ್ದಾರೆ, ಆ ಪ್ರಪೋಸಲ್ ನಾವು ವಿವರವಾಗಿ ನಾವು ಹೇಳೋಕ್ಕಿಂತ ಮುಂಚೆ ಅವರು ಏನು ಆಧಾರವಾಗಿ ಇಟ್ಕೊಂಡಿದ್ದಾರೆ ಈ ಸಂವಿಧಾನಕ್ಕೆ? ಮನುಸ್ಮೃತಿ, ರಾಮರಾಜ್ಯ. ರಾಮರಾಜ್ಯ ಅಂದ್ರೆ ಏನು? ಚಾಣಕ್ಯ ನೀತಿ. ಹಾಗಾದ್ರೆ ಈಗಿನ ಸಂವಿಧಾನ ರಾಮರಾಜ್ಯ ಇರ್ಲಿಲ್ವಾ? ಚಾಣಕ್ಯ ನೀತಿ ಇರ್ಲಿಲ್ವಾ ಇದರಲ್ಲಿ?
ನೋಡಿ, ಅವರು ಬಹಿರಂಗ ಮಾಡ್ತಿರುವಂತ ಈ ಸಂವಿಧಾನದಲ್ಲಿ ಅದು ಹೇಳಿಕೆಗಷ್ಟೇ ಚಾಣಕ್ಯ ನೀತಿ ಅನ್ನುವಂಥದ್ದು. ಆದರೆ ಮನುಸ್ಮೃತಿ ಆಧಾರಿತವಾದಂತಹ ಮತ್ತು ಇಲ್ಲಿ ಚಾತುರ್ವರ್ಣವೇ ಅತ್ಯಂತ ಪ್ರಧಾನವಾಗಿರುವಂತಹ ವಿಚಾರ ಇದೆ. ಇಲ್ಲಿ ಚಾಣಕ್ಯ ನೀತಿ ಅಥವಾ ರಾಮರಾಜ್ಯ ಅನ್ನುವಂಥದ್ದನ್ನು ತುಂಬಾ ಗಂಭೀರವಾಗಿ ವಿಚಾರಣೆ ಮಾಡಿದಾಗ ಅಲ್ಲಿ ಬರುವಂತಹ ಕೆಲವು ವಿಚಾರಗಳು ಅದು ಸತ್ಯವೋ ಸುಳ್ಳೋ ಅನ್ನುವಂಥದ್ದಕ್ಕಿಂತಲೂ ನಾನು ಕೇಳಿರುವಂತಹ ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡೋದೇ ಆದ್ರೆ, ಶಂಭೂಕ ಒಬ್ಬ ಶೂದ್ರ, ಶಂಭೂಕ ಶೂದ್ರನಾದ ಕಾರಣ ಅವನು ತಪಸ್ ಮಾಡಲಿಕ್ಕೆ ಹಕ್ಕು ಇಲ್ಲ ಅಂತ ಹೇಳಿ ಆತನ ತಲೆಯನ್ನ ಕತ್ತರಿಸ್ತಾರೆ ಅನ್ನುವಂಥದ್ದು ನಾವು ರಾಮರಾಜ್ಯದ ಇತಿಹಾಸದಲ್ಲಿ ಕಥೆಯಲ್ಲಿ ಕೇಳಿದ್ದೇವೆ. ಹಾಗಿದ್ದರೆ ಮನುಸ್ಮೃತಿಗೆ ಪೂರಕವಾಗಿ ರಾಮನ ರಾಜ್ಯದಲ್ಲಿ ಬರುವಂತಹ ಶೂದ್ರರಿಗೆ ಅಪಮಾನ ಅಥವಾ ರಾಮನ ಮೂಲಕವೇ ಶೂದ್ರ ಶಂಭೂಕನನ್ನು ಕೊಲೆ ಮಾಡುವಂತಹ ರಾಮರಾಜ್ಯವನ್ನ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಹೊರಟಿರಬಹುದು.
ಸರ್, ಏಕಪತ್ನಿ ವ್ರತಸ್ಥ, ಏಕಪತ್ನಿತ್ವ, ಅವಿಭಕ್ತ ಕುಟುಂಬ ವ್ಯವಸ್ಥೆ ಪ್ರೋತ್ಸಾಹ, ಜಾತಿ ಪದ್ಧತಿ ರದ್ದು ಮಾಡ್ತೀವಿ ಅಂತೇಳಿ ಇಷ್ಟೂ ಕೂಡ ಇದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿ ಕುಮಾರಸ್ವಾಮಿಯವರು ಒಪ್ಕೋತಾರ? ಏಕಪತ್ನಿ ವ್ರತಸ್ಥ, ಅವಿಭಕ್ತ ಕುಟುಂಬ ಅಂದ್ರೆ ಅವ್ರ ಕುಟುಂಬ ಮತ್ತೆ ವ್ಯವಸ್ಥೆ, ಜಾತಿ ಪದ್ಧತಿ ರದ್ದು, ಈ ಮೂರು ಅಂಶಗಳನ್ನ ಇವರು ಹೇಳ್ತಾರೆ. ಜಾತಿ ಪದ್ಧತಿ ರದ್ದು ಮಾಡೋದಕ್ಕೆ ಹೇಗೆ ರದ್ದು ಮಾಡ್ತಾರೆ? ಇವತ್ತು ನಾವು ಇಡೀ ಸರ್ಕಾರ, ಇಡೀ ಒಂದು ವ್ಯವಸ್ಥೆಯಲ್ಲಿ ಜಾತಿ ಗಣತಿ ಆಗ್ಬೇಕು ಅಂತ ನಡೀತಾ ಇದೆ.
ಜಾತಿ ಪದ್ಧತಿಯನ್ನ
ಅವಕಾಶ ಸಿಗ್ಬೇಕು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ. ಜಾತಿ ವ್ಯವಸ್ಥೆಯನ್ನು ರದ್ದು ಮಾಡ್ತೀವಿ, ಹೇಗೆ ರದ್ದು ಮಾಡ್ತಾರೆ, ಹೇಗೆ ರದ್ದು ಮಾಡ್ಬೋದು? ನಿಮಗೂ ಗೊತ್ತಿದೆಯಲ್ಲ RS ನ ಒಳಮರ್ಮ.
ಕುಮಾರಸ್ವಾಮಿಯವರ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿಯವರು ಜಾತಿ ಪದ್ಧತಿಯನ್ನ ಸಂಪೂರ್ಣ ತೆಗೆದುಹಾಕಲಿಕ್ಕೆ ಅವರ ಆತ್ಮಸಾಕ್ಷಿ ಅಂತೂ ಖಂಡಿತ ಒಪ್ಪೋದಿಲ್ಲ. ಇನ್ನ ಏಕಪತ್ನಿ ವ್ರತಸ್ಥ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅವರ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ. ಅದೇ ರೀತಿಯಲ್ಲಿ ನಮ್ಮ ವಾಜಪೇಯಿಯವರು ಹೇಳ್ತಿದ್ರಂತೆ, ಏನು ಅಂದ್ರೆ ನೀವು ಬ್ರಹ್ಮಚಾರಿಗಳ ಅಂತ ಕೇಳಿದರೆ ಅಲ್ಲ, ನಾನು ಅವಿವಾಹಿತ ಅಂತ ಹೇಳ್ತಾ ಇದ್ರಂತೆ. ಬ್ರಹ್ಮಚಾರಿ ಅಲ್ಲ ಅಂತ ಹೇಳ್ತಿರ್ಲಿಲ್ಲ, ಬ್ರಹ್ಮಚಾರಿ ಹೌದು ಅಂತ ಹೇಳ್ತಿರ್ಲಿಲ್ಲ, ಅವಿವಾಹಿತನಲ್ಲ ಅಂತ ಹೇಳ್ತಿದ್ರಂತೆ. ಹಾಗೆ ಇವತ್ತು ರಾಜಕಾರಣಿಗಳ ಪೈಕಿ ಎಲ್ಲರೂ ಬಹುಪತ್ನಿತ್ವ ಹೊಂದಿರುವಂತವರೇ ಇರಬಹುದು, ಆದರೆ ವಿವಾಹಿತರಲ್ಲ. ಅವರೆಲ್ಲರೂ ಏಕಪತ್ನಿ ವಿವಾಹಿತರು. ಇವತ್ತು ರಾಜಕಾರಣ ನಾವು ನೋಡಿದಾಗ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಅನೇಕರು ಅತ್ಯಾಚಾರದ ಆರೋಪಗಳನ್ನ ಗಮನಿಸಿದಾಗ ಈ ಮಾತುಗಳನ್ನ ಹೇಳಬೇಕಾಗಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಆರೋಪಗಳು ಬರ್ತಾ ಇದಾವಲ್ಲ ಇವತ್ತು. ಈ ಯಡಿಯೂರಪ್ಪನವರ ಮೇಲೆ ಬಂದಿರುವಂತದ್ದು ಇರಬಹುದು, ಈ ಹಿಂದೆ ಅನೇಕರ ಮೇಲೆ ಅತ್ಯಾಚಾರದ ಆರೋಪಗಳು ಬಂದಿರುವಂತಹ ಅಥವಾ ಚುನಾವಣಾ ಒಂದು ಸಮೀಕ್ಷಾ ಒಂದು ಇದಿದೆಯಲ್ಲ, ಅದರ ಅಂಕಿಅಂಶಗಳು 48% ಅತ್ಯಾಚಾರಿಗಳು, ಇದು ಏನು ಆರೋಪ ದಾಖಲಿಸಿರುವಂತವು. ಇನ್ನು ದಾಖಲಾಗದೆ ತೆರೆಮರೆಯಲ್ಲಿರುವಂತವು ಅದೆಷ್ಟಿದಾವು. ಹಾಗಾಗಿ ಬಹುತೇಕರು ಏಕಪತ್ನಿ ವ್ರತಸ್ಥ ಈ ವಿಚಾರವನ್ನ ಆತ್ಮಸಾಕ್ಷಿಯಿಂದ ಒಪ್ಪೋರಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಮತ್ತು ಹೇಗೆ ಕುಮಾರಸ್ವಾಮಿಯವರು ಮಾತ್ರ ಅಲ್ಲ, ಎಲ್ಲ ಜಾತಿಯ ರಾಜಕಾರಣಿಗಳು ಕೂಡ ಅವರಿಗೆ ಅವರವರ ಜಾತಿ ಬೇಕು ಅನ್ನುವಂಥದ್ದಕ್ಕೆ ಕಟ್ಟು ಬಿದ್ದಿರುವಂತ ವ್ಯವಸ್ಥೆ ಇದೆ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಇವತ್ತು ಯಾರು ಈ ಏನು ಹಿಂದೂ ರಾಷ್ಟ್ರ ಸಂವಿಧಾನವನ್ನ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅವರೇ ಜಾತಿಯನ್ನ ಬಿಡೋದಕ್ಕೆ ಸಾಧ್ಯ ಇಲ್ಲ, ಬಿಡೋದಿಲ್ಲ.
ಇಲ್ಲಿ ನನಗೆ ಮಾತಾಡಕ್ಕಾಗ್ತಾ ಇಲ್ಲ. ಆದ್ರೂ ಈ ಗುರುಕುಲ ಪದ್ಧತಿ, ನಾವು ಇವತ್ತು AI ಏನೋ AI ಕಲಿತಾ ಇರೋ ಸಮಯದಲ್ಲಿ Elon Musk Starlink network ಇಡೀ ವರ್ಲ್ಡ್ಗೆ ಒಂದ್ ನೆಟ್ವರ್ಕ್ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗುರುಕುಲ ಕಲಿಸ್ತೀವಿ, ಎಲ್ಲ ವಾಪಸ್ ಇಂಗ್ಲಿಷ್ ಕಲಿಯಕ್ ಬಿಡಲ್ಲ, ಇಂಥ ಶಿಕ್ಷಣವನ್ನ ಜಾರಿಗೆ ತರ್ತೀವಿ,
ಅದೆಲ್ಲ ಅಲ್ಲಿ ಇಂಪಾರ್ಟೆಂಟ್.
ಮತ್ತೆ ಎಲ್ಲ ಮದರಸಗಳನ್ನ ಮುಚ್ತೀವಿ.
ಮದರ್ಸಾಗಳನ್ನ ಮುಚ್ಚಿ ಗುರುಕುಲಗಳನ್ನ ತೆಗಿತೀವಿ ಅನ್ನುವಂತ ಹೇಳುವ ಮೂಲಕವೇ ಇದು ಮತಾಂಧತೆಯ ಒಂದು ವಿಚಾರ. ಇಲ್ಲಿ ಮತಾಂಧತೆಯ ವಾಸನೆ ಕಂಡು ಬರ್ತಾ ಇದೆ. ಅಂದರೆ ಈ ಹಿಂದೂ ರಾಷ್ಟ್ರ ಸಂವಿಧಾನದ ಮುಖ್ಯ ಉದ್ದೇಶವೇ ಮುಸ್ಲಿಂ ವಿರೋಧ ಅಥವಾ ಕ್ರಿಶ್ಚಿಯನ್ ವಿರೋಧ ಅನ್ನುವಂಥದ್ದು ಎದ್ದು ಕಾಣ್ತಾ ಇದೆ. ಆದರೆ ಕ್ರಿಶ್ಚಿಯನ್ ವಿರೋಧದ ಶಾಲೆಗಳನ್ನ ತೆಗಿತೀವಿ ಅಂತ ಅವರು ಹೇಳಲಿಲ್ಲ. ಆದರೆ ಶಾಲೆಗಳನ್ನ ಗುರುಕುಲಗಳನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಒಂದು ಅತ್ಯಂತ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾಗಿರುವಂಥದ್ದು ಹಿಂದೂ ನ್ಯಾಯಾಂಗ ವ್ಯವಸ್ಥೆ ಜಾರಿ, ತ್ವರಿತ ನ್ಯಾಯದ
ಇಲ್ಲಿ ಹಾಗಾದ್ರೆ ನಮ್ಮ ದೇಶದಲ್ಲಿ ಈಗ ಹಿಂದೂ ನ್ಯಾಯಾಂಗ, ಮುಸ್ಲಿಂ ನ್ಯಾಯಾಂಗ, ಕ್ರಿಶ್ಚಿಯನ್ ನ್ಯಾಯಾಂಗ, ಸಿಖ್ ನ್ಯಾಯಾಂಗ ಅಂತ ಇದೆಯಾ ನಮ್ಮ ದೇಶದಲ್ಲಿ?
ಹಿಂದೂ ಅದನ್ನೇ ಇಲ್ಲಿ ಮುಂದುವರೆದು ಹೇಳಬೇಕು ಅನ್ನೋದಾದ್ರೆ, ಹಾಗಿದ್ರೆ ರಾಮರಾಜ್ಯದಲ್ಲಿ ರಾಮನ ತ್ವರಿತ ನ್ಯಾಯ ಯಾವ ರೀತಿ ಇರಬಹುದು ಅನ್ನುವಂಥದಕ್ಕೆ, ಹಾಗಿದ್ರೆ ಶಂಭೂಕನ ತಲೆಯನ್ನ ಕತ್ತರಿಸಿದಂತೆ ಇವತ್ತಿನ ರಾಜಕಾರಣಿಗಳ ಮೂಲಕ ಇವರ ವಿಚಾರವನ್ನ ಒಪ್ಪದವರನ್ನ, ಅಂದ್ರೆ ಸಂಘ ಪರಿವಾರ ಅಥವಾ ಬಿಜೆಪಿಯ ವಿಚಾರಧಾರೆಯನ್ನು ಒಪ್ಪದವರನ್ನ ತಲೆ ಕತ್ತರಿಸುವಂತಹ ಸರ್ಕಾರ ತರ್ತಾರ ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ.
ಇಲ್ಲ ಇಲ್ಲ, ಅಲ್ಲಿ ಹೇಳ್ತಾರೆ ನೋಡಿ, ಅಲ್ಲಿ ಶಿಕ್ಷೆ ಏನೂ ಇಲ್ಲ ಸರ್. ಅಲ್ಲಿ ಅವ್ರು ಹೇಳೋದು ವ್ಯಕ್ತಿತ್ವ ಬದಲಾವಣೆ, ವ್ಯಕ್ತಿತ್ವ ಬದಲಾವಣೆ ಶಿಕ್ಷೆ. ಅವ್ರೇನ್ ವ್ಯಕ್ತಿತ್ವ ಇದೆಯಲ್ಲ ತಿದ್ದುತ್ತಾರಂತೆ ಸೈಕಿಯಾಟ್ರಿಸ್ಟ್ಗಳು, ಸೈಕಿಯಾಲಿಸ್ಟ್ಗಳು ವ್ಯಕ್ತಿತ್ವ ಬದಲಾವಣೆ ಮಾಡ್ತಾರಂತೆ.
ಅಲ್ಲ ಅಲ್ಲ ಅಲ್ಲ, ಅಲ್ಲಿ ವ್ಯಕ್ತಿತ್ವ ಬದಲಾವಣೆ ಅಂದ್ರೆ ಒಂದು ನೀವು ಹಿಂದುತ್ವವನ್ನ ಒಪ್ಪಬೇಕು ಅಥವಾ ತಲೆಯನ್ನ ಕತ್ತಿಗೆ ಕೊಡಬೇಕು ಅನ್ನುವಂಥದನ್ನ ಕೊಟ್ಟಾಗ ಅನಿವಾರ್ಯವಾಗಿ ಬದುಕುಳಿಯಲು ಅವತ್ತು ಅವರು ಆ ಹಿಂದುತ್ವವನ್ನ ಒಪ್ಕೊಳ್ತಾರೆ. ಅಂದರೆ ಇದು ಅವಾಗಲೇ ನಾನು ಹೇಳಬೇಕಾದ್ರೆ ಹೇಳದೆ, ಇದು ಒಂದು ರೀತಿಯ ತಾಲಿಬಾನ್ ಸರ್ಕಾರ ಅಥವಾ ಭಯೋತ್ಪಾದಕ ಸರ್ಕಾರ ಬರೋದಿದೆ.
ಬಹಳ ಇಲ್ಲಿ ಇನ್ನೊಂದು ಅವರು ಈ ಚುನಾವಣೆ ಬಗ್ಗೆ ಹೇಳ್ತಾರೆ. ಇಲ್ಲಿ ಮೇಲೆ ಇನ್ನು ಇಲ್ಲಿ ನೋ ರಿಲಿಜಿಯನ್, ಯಾವ ರಿಲಿಜಿಯನ್ ಇರಲ್ಲ ಈ ದೇಶದಲ್ಲಿ. ಓಕೆ, ನೋ ಎಲೆಕ್ಷನ್ ಅದನ್ನ ಸ್ಪಷ್ಟವಾಗಿ ಹೇಳ್ತಾರೆ ಅಲ್ಲಿ. ಏಕ ಸದನ, ಒಂದೇ ಸದನ, ಯಾವುದೋ ಲೋಕಸಭೆ ಒಂದೇ ಮಾತ್ರ ಇರುತ್ತೆ. ಇನ್ ಯಾವ ವಿಧಾನಸಭೆಗಳು, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾವುದು ಕೂಡ ಇರಲ್ಲ. ಏಕ ಸದನ ಸಂಸದೀಯ ವ್ಯವಸ್ಥೆ, ಧರ್ಮ ಸಂಸತ್ತು, ಬೇರೆ ಯಾವ ಸಂಸತ್ತು ಇರಲ್ಲ. ಏನು ಅಧಿಕಾರ, ಯಾರಿಗೂ ಏನು ಅಧಿಕಾರ ಇರಲ್ಲ.
ಅದನ್ನೇ ನಾನು ಈಗಾಗಲೇ ನಿಮ್ಮದೇ ಮಾಧ್ಯಮದಲ್ಲಿ ಹಲವಾರು ಬಾರಿ ನಾನು ಹೇಳಿದ್ದೀನಿ. ಈ ದೇಶದ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಗಣರಾಜ್ಯ ಅಂತ ಹೇಳಿದ್ರೆ ಗಣಗಳು ಅಂದ್ರೆ ಹತ್ತಾರು ಗುಂಪುಗಳನ್ನ ಸೇರಿಸಿದಂತಹ ಒಂದು ವ್ಯವಸ್ಥೆಗೆ ಒಕ್ಕೂಟ ವ್ಯವಸ್ಥೆ ಅಂತ ಕರೀತಾರೆ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಈಗ ವಿಧಾನಸಭೆ ಚುನಾವಣೆಗಳು, ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳೆಲ್ಲ ಇದಾವೆ. ಇನ್ನು ಮುಂದೆ ಇದು ಯಾವುದು ಇರೋದಿಲ್ಲ, ಕೇಂದ್ರ ಸರ್ಕಾರ ಮಾತ್ರ ಇರುತ್ತೆ. ಅಲ್ಲಿ ಒಂದೇ ಒಂದು ಅಂಶದ ಕಾನೂನು ಇರುತ್ತೆ. ಆ ಕಾನೂನಿಗೆ ಒಬ್ಬ ಮುಖ್ಯಸ್ಥ ಮಾತ್ರ ಇರ್ತಾನೆ. ಜಾತಿ, ಭಾಷೆ, ಒಂದೇ ಚುನಾವಣೆ ಇತ್ಯಾದಿ ಈ ಎಲ್ಲವೂ ಕೂಡ RSS ನ ಚಿಂತನ ಗಂಗಾದಲ್ಲಿ ಉಲ್ಲೇಖಿಸಿರುವಂತೆ ಒಕ್ಕೂಟ ವ್ಯವಸ್ಥೆಯನ್ನು ನೆಲದಲ್ಲಿ ಊತು ಹಾಕಿ ಸರ್ವಾಧಿಕಾರದ ಒಂದು ರೀತಿಯ ರಾಜಪ್ರಭುತ್ವವನ್ನ ಸ್ಥಾಪಿಸುವುದು. ಇಲ್ಲಿ ರಾಜಪ್ರಭುತ್ವ ಅಂತ ಹೇಳಿದ್ರೆ ಅದು ಮನುಸ್ಮೃತಿಯ ರಾಜಪ್ರಭುತ್ವ. ಅಂದ್ರೆ ಮನುಸ್ಮೃತಿ ವಿಚಾರಧಾರೆ ಅಂತಂದ್ರೆ ಬ್ರಾಹ್ಮಣ್ಯ. ಬ್ರಾಹ್ಮಣ್ಯ ಅಂದ್ರೆ 4 ವರ್ಣಗಳು ಅಥವಾ 4 ವರ್ಗಗಳು. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ಒಂದು ವ್ಯವಸ್ಥೆ ಯಾಕೆ ತರ್ತಾ ಇದ್ದಾರೆ ಅಂತ ಹೇಳಿದರೆ, ಈಗಾಗಲೇ ಈ ಉತ್ತಮರು ಅಥವಾ ಮೇಲ್ವರ್ಗದವರು ಅನ್ಕೊಂಡಿರುವಂತವರ ಮನೆಯ ಜೀತ ಮಾಡ್ಲಿಕ್ಕೆ, ಗುಲಾಮಗಿರಿ ಮಾಡ್ಲಿಕ್ಕೆ ಜನ ಸಿಗ್ತಾ ಇಲ್ಲ. ಅವ್ರ ಮನೆಯ ಕೆಲಸಗಳನ್ನ ಅವರೇ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಇದೇ ಸಮಸ್ಯೆ, ಇದೊಂದೇ ಸಮಸ್ಯೆ ಅವರಿಗೆ ನೋವಾಗಿರೋದು.
ಇದೆಲ್ಲದರ ಕಾರಣದಿಂದಾಗಿ ಇದೊಂದು ಈ ಕಾರಣದಿಂದಾಗಿ ಈಗಾಗಲೇ ನಾನು ನಿನ್ನೆ ಮೊನ್ನೆ ಮಾತನಾಡಿದಂತ ಸಂದರ್ಭದಲ್ಲಿ ಶಿಕ್ಷಣ ಅಥವಾ ನ್ಯಾಯಾಂಗ ಅಥವಾ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡದೆ ಕೇವಲ ಕೆಲವರು ಹುದ್ದೆಗಳನ್ನ ಮಾತ್ರ ಇಟ್ಕೊಂಡು ನಡೆಸ್ತಾ ಇರುವಂತಹ ಇದರ ಹಿಂದೆ ಇರುವಂತಹ ಸಂಚು ಈಗ ಇರುವಂತಹ ಈ ಬುದ್ಧಿವಂತರನ್ನ ತುಳಿದು ಹಾಕಬೇಕು, ಆ ಬುದ್ಧಿವಂತಿಕೆಯನ್ನ ನಿರ್ನಾಮ ಮಾಡಬೇಕು ಅನ್ನುವಂಥದ್ರ ಮುಂದುವರೆದ ಭಾಗವೇ ಈ ಹಿಂದೂ ರಾಷ್ಟ್ರ ಸಂವಿಧಾನ.
ಸುಳ್ಳು. ಮತ್ತೆ ಇನ್ನೊಂದು ಹೇಳ್ತಾರೆ ಸರ್, ಸುಳ್ಳು ಆರೋಪ ಮಾಡುವವರಿಗೂ ಶಿಕ್ಷೆ ಅಂತ ಹೇಳಿ. ಅಂದ್ರೆ ಇವ್ರು ಸುಳ್ಳು ಆರೋಪ ಮಾಡ್ತಾ ಇದಾರೆ ಅಂತ ಹೇಳಿ ಶಿಕ್ಷೆ ಕೊಡ.